ಸಂತ್ರಸ್ತರಿಗೆ ಶಾಶ್ವತ ಪರಿಹಾರ ಸರ್ಕಾರ ಒದಗಿಸಲಿ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಹಾಗೂ ಮೂಡಲಗಿ ತಾಲೂಕಿನ ನೆರೆ ಸಂತ್ರಸ್ತರ ಪರ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಅವರು ಮಾಧ್ಯಮಗಳ ಜೊತೆ ಮಾತನಾಡಿದರು ನೆರೆ ಸಂತ್ರಸ್ತರು ಇದು ಪದೇ ಪದೇ ಬೆಳೆ ಹಾನಿ ಹಾಗೂ ಮನೆಗಳಿಗೆ ನೀರು ನುಗ್ಗಿ ಬೃಹತ್ ಪ್ರಮಾಣದ ಹಾನಿ ಉಂಟಾಗ್ತಾ ಇರುವುದು ಇದು ಮೂರನೇ ಬಾರಿ ಸರ್ಕಾರ ನಮ್ಮ ಕ್ಷೇತ್ರಕ್ಕೆ ಶಾಶ್ವತವಾದ ಪರಿಹಾರವನ್ನು ಒದಗಿಸಲಿ ಅಂತ ಸರ್ಕಾರಕ್ಕೆ ವಿನಂತಿಸಿಕೊಂಡ್ರು ಈ ವೇಳೆ ನಾವು ರಾಜಕೀಯ ಮಾಡುವುದು ಬೇಡ ನಮಗೆ ಸಂತ್ರಸ್ತರ ಕಣ್ಣೀರು ಒರೆಸುವ ಕೆಲಸ ಆಗಬೇಕಾಗಿದೆ ಸಂತ್ರಸ್ತರಿಗೆ ಬೆಳೆ ಹಾನಿ ಹಾಗೂ ಮನೆಗಳ ಹಾನಿ ಸರ್ಕಾರ ನಿಭಾಯಿಸಿದರೆ ಸಾಕು ಅದಕ್ಕಿಂತ ಹೆಚ್ಚು ನಮಗೇನು ಬೇಡ ಅಂತ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಅವರು ಹೇಳಿದ್ದಾರೆ ಇವತ್ತಿನ ದಿವಸ ನಮ್ಮ ಕ್ಷೇತ್ರ ಮತ್ತು ಗೋಕಾ ಕ್ಷೇತ್ರಕ್ಕೆ ಸಿದ್ದರಾಮಯ್ಯನವರು ಕರ್ನಾಟಕದ ಮುಖ್ಯಮಂತ್ರಿಗಳು ಆಗಮಿಸ್ತಾ ಇದ್ದಾರೆ ಅವರು ಸಂತ್ರಸ್ತರಿಗೆ ಶಾಶ್ವತ ಪರಿಹಾರವನ್ನು ನೀಡುತ್ತಾರೆ ಎನ್ನುವಂಥ ಭರವಸೆ ನನಗೂ ಇದೆ ಆದರೆ ಯಾವ ರೀತಿ ಪರಿಹಾರ ನೀಡ್ತಾರೋ ಕಾದು ನೋಡಬೇಕಾಗಿದೆ ಅಂತ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಅವರು ಮನದಾಳದ ಮಾತನ್ನ ಮಾಧ್ಯಮಗಳ ಜೊತೆಗೆ ಹಂಚಿಕೊಂಡಿದ್ದಾರೆ ನೆರೆ ಸಂತ್ರಸ್ತರಿಗೆ ಶಾಶ್ವತವಾದ ಪರಿಹಾರ ನೀಡಬೇಕು ಎನ್ನುವುದು ನಮ್ಮ ಎಮ್ ಆರ್ ನ್ಯೂಸ್ನ ಕಳಕಳಿ ಕೂಡ ಆಗಿದೆ ಇದೇ ಸರ್ಕಾರ ಯಾವ ರೀತಿ ಪರಿಹಾರವನ್ನ ನೀಡುತ್ತೋ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ ಗೊತ್ತಿಲ್ಲ ಗೊತ್ತಿಲ್ಲರಿ ಈಗ ನಮಗೆ ಫ್ಲಾಟ್ ರೊಕ್ಕ ಸರ್ಕಾರ ಮತ್ತೇನು ಮಾಡಿ ಬಿಟ್ಟು ಯಾಕಂದ್ರೆ ಎಲ್ಲ ನೀವೇ ಒಂದು ಸರ್ವೆ ಮಾಡಿದ್ರಿ ಬೆಳಿ ಭಾಳ ಇಂಪಾರ್ಟೆಂಟ್ ಯಾಕಂದ್ರೆ ಕಬ್ಬಿನಾಗೆಲ್ಲ ಒಂದು ವಾರ ನೀರು ನಿಂತು ಬಿಟ್ಟು ಕಬ್ಬು ಹೊಗ್ ಬಿಡ್ತೈತೆ ಅದು ರೈತರಿಗೆಲ್ಲ ತೊಂದರೆ ಇವತ್ತು ಮುಖ್ಯಮಂತ್ರಿ ರಾಜ್ಯಪಾಲರು ಅನುಮತಿ ಕೊಟ್ಟರೆ ಸಿದ್ದರಾಮಯ್ಯ ಕೊಡಬೇಕಾಗುತ್ತೆ ಹಾಗಾಗಿ ಸತೀಶ್ ಹೆಸರು ಕೂಡ ಸ್ಥಾನ ನೋಡ್ರಿ ಅದು ಕಾನೂನು ಹೋರಾಟ ಇರ್ತೈತಿ ಅವ್ರು ಪ್ರೋಸಿಕ್ಯೂಷನ್ ಕೊಡ್ತಾರೋ ಇಲ್ಲೋ ಇನ್ನೂ ಗೊತ್ತಿಲ್ಲ ಕೊಟ್ಟ ನಂತರ ಇವರು ಕಾನೂನು ಹೋರಾಟ ಏನು ಮಾಡ್ತಾರೋ ಗೊತ್ತಿಲ್ಲ ಅದೆಲ್ಲ ಇನ್ನೂ ಕ್ವಶನ್ ಮಾರ್ಕ್ ಇರ್ತೈತಿ ಈ ಚರ್ಚೆ ಮಾಡಿ ಉಪಯೋಗಿಲ್ಲ ಅದಕ್ಕೆ ಮುಖ್ಯಮಂತ್ರಿ ನಮ್ಮ ಕ್ಷೇತ್ರಕ್ಕೆ ಬಂದಿದ್ದರು ನೋಡಾಗತ್ತರು ನಮ್ಮದಂದ್ರೆ ಫಸ್ಟ್ ಪ್ರಿಯಾರಿಟಿ ನಮ್ಮ ಜನಕ್ಕೆ ತೊಂದರೆ ಆಗೈತಿ ಅವ್ರಿಗೆ ಬೆಳೆ ಪರಿಹಾರ ಕೊಡಬೇಕು ಮನೆಗೂ ಕಟ್ಟಿಸ್ಕೊಡ್ಬೇಕು ಅವ್ರಿಗೆ ಮನೆ ನೀರು ಏನು ಹೋಗೈತಲ್ಲ ನೀರು ದುಡ್ಡು ಕೊಡಬೇಕು ಶಾಶ್ವತ ಇದನ್ನು ಶಿಫ್ಟ್ ಮಾಡೋಂಥ ಕೆಲಸ ನಾಲ್ಕು ಕೆಲಸಕ್ಕೆ ಒತ್ತಾಯ ಮಾಡಿ ಹೇಳ್ತದೆ ಸಿ ಬದಲಾವಣೆ ವಿಚಾರ ಸರ್ ಸರ್

ಈ ಕಡೆ ಭಾಗಕ್ಕೆ ಬರಲೇ ಇಲ್ಲ ಇಲ್ಲ ನೋಡಿ ಈಗ ಅವ್ರ್ ಈಗ ನಾ ಈ ಕ್ಷೇತ್ರ ಮೇಲೆ ನಾನು ಅದನ್ನು ಗೋಕಾಗ ರಮೇಶ್ ಅದಾರೀ ಅಲ್ಲೆಲ್ಲ ನಮ್ ನಮ್ ಬಿಜೆಪಿ ಅಂದರು ಸಾಧ್ಯ ಎಲ್ಲ ಕೆಲಸ ಮಾಡತ್ತೀವಿ ಅವರು ಹತ್ ತಾರೀಕು ಮುಗಿದ ಗವರ್ಮೆಂಟ್ ಅಲ್ಲಿ ಅಲ್ಲ ಪಿ ಎಸ್ ಐ ಅವ್ರ ಮನೆಗೆ ಮೃತಪಟ್ಟರು ಅಂತೇಳಿ ಅಲ್ಲಿ ಇಮಿಡಿಯೇಟ್ಲಿ ಆರೋಷಕವ್ರು ಹೋಗ್ತಾರೆ ಈ ಭಾಗದ ಜನ ನೀರಲ್ಲಿ ನಿಂತಿದ್ದಾರೆ ಸರ್ ಕಳೆದ ಹದಿನೈದು ದಿನದಿಂದ ಸೊ ಬರ್ತಾ ಇಲ್ಲ ಅವ್ರು ಬರ್ದಿಲ್ಲ ಅಂದ್ರೆ ದೇವ್ರ ನಮ್ಗೆ ಶಕ್ತಿ ಕೊಟ್ಟಿ ಐತೆ ಸರ್ ಅಲ್ಲ ಈಗ ಮತ್ತೆ ಈಗ ಮಾಡಬೇಕಲ್ಲರ ಯಾವ ಗೊತ್ತಿಲ್ಲ ರೀ ಈಗ ನಾ ಏನು ನಮಗೆ ಇಂಪಾರ್ಟೆಂಟು ಫಸ್ಟ್ ಪ್ರಿಯಾರಿಟಿ ಫ್ಲರ್ಡ್ ಇಫೆಕ್ಟ್ ಆಗಿ ನಮ್ಮ ಜನಕ್ಕೆ ತೊಂದರೆ ಆಗೈತಿ ಇದಕ್ಕೆ ಪರಿಹಾರ ಸಿಗಬೇಕು ನಮ್ಮ ಜನಕ್ಕೆ ಒಳ್ಳೇದಾಗಬೇಕು ಇಷ್ಟ ಬಯಸ್ತು ನಾವು